ಎಲ್ಲ ಪೊಲೀಸರು ಕೆಟ್ಟವರಲ್ಲ, ಆದರೆ ಇರುವ ಕೆಟ್ಟ ಪೊಲೀಸ್ಗಳಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಎಲ್ಲ ಇಷ್ಟೆಲ್ಲ ಸಿಸ್ಟಮ್ ಇದೆ, ಇಷ್ಟೆಲ್ಲ ಟೆಕ್ನಾಲಜಿ ಇಟ್ಕೊಂಡಿದೀವಿ ಅಂತ ಮಾತಾಡ್ತೀವಿ ನಾವು. ಪೊಲೀಸರು ಅದೊಂದು ಕೊಲೆ ಆದ್ರೆ ಇಮಿಡಿಯೇಟ್ ಹಿಡಿದು ಬಿಡ್ತೀವಿ ಅಂತ ಹೇಳ್ತೀವಿ ನಾವು. ಯಾರೋ ಒಬ್ಬ ಹೆಲ್ಮೆಟ್ ಹಾಕದೇ ಇರೋನ್ಗೆ AI cameras build ಮಾಡಿದೀವಿ ಅಂತ ಹೇಳ್ತೀವಿ ನಾವು. ಅಷ್ಟೆಲ್ಲ ಟೆಕ್ನಾಲಜಿನ ಇಟ್ಕೊಂಡು ಇವತ್ತಿಗೂ ಕೂಡ ಬೀದಿಲಿ ನಿಂತ್ಕೊಂಡು ಹಿಡಿಯೋಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಯಾಕಿದೆ? ಆ 3 ವರ್ಷದ ಜೀವ ಬಲಿಯಾಯ್ತು ಅಂತಂದ್ರೆ ಏನ್ ಪಾಪ ಮಾಡಿತ್ತದು? ಏನ್ ಪಾಪ ಮಾಡಿತ್ತ ಮಗು ನಾನು ಕೇಳೋದು. ಆ ಮಗು ಮಾಡಿದ ತಪ್ಪೇನು ತನ್ನ ಜೀವನದಲ್ಲಿ? 3 ವರ್ಷ ಏನ್ ತಿಳುವಳಿಕೆ ಇರುತ್ತೆ ಆ ಮಗುಗೆ? ಅಪ್ಪ ಸತ್ತಿದ್ರೆ ಆ ಮಗುಗೆ ಜೀವ ಇರ್ತಾ ಇರ್ಲಿಲ್ಲ, ಆ ಮಗುಗೆ ಜೀವನ ಇರ್ತಾ ಇರ್ಲಿಲ್ಲ, ಅಥವಾ ರೂಪ್ಸೋರ್ ಇರ್ತಾ ಇರ್ಲಿಲ್ಲ, ತಬ್ಲಿಯಾಗಿ ಬೆಳೀತಾ ಇತ್ತು. ಅಮ್ಮ ಸತ್ತಿದ್ರೆ ತಾಯಿ ಇಲ್ಲದೆ ಮಗು ಹೆಂಗ್ ಬೆಳೆಯುತ್ತೆ ಅಂತ. ಈ ಮಗು ಸಾಯ್ದಿದೆಯಲ್ಲ, ಇದೆರಡಕ್ಕಿಂತ ಭಯಂಕರವಾಗಿರುವಂಥದ್ದು. ಸಂತಾನ ಶೋಕಂ ನಿರಂತರಂ, ಪುತ್ರ ಶೋಕ ನಿರಂತರಂ ಅನ್ನುವಂತಹ ಮಾತಿದೆ. ಸ್ನೇಹಿತರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಮಂಡ್ಯದಲ್ಲಿ ನಡೆದಿರುವಂತಹ ಒಂದು ಘಟನೆ ಬಹಳಷ್ಟು ಡಿಸ್ಟರ್ಬ್ ಕೂಡ ಮಾಡ್ತಾ ಇದೆ ಒಂದು ಕಡೆ. ಇನ್ನೊಂದು, ಪೊಲೀಸ್ ವ್ಯವಸ್ಥೆಯ ಮೇಲೆ ಒಂದು ಕಪ್ಪು ಚುಕ್ಕಿಯ ರೀತಿ ಈ ಪ್ರಕರಣ ಸಂಭವಿಸಬಹುದು. ಆ ಪ್ರಕರಣದ ಬಗ್ಗೆ ನಾನು ಹೇಳ್ಬಿಡ್ತೀನಿ. ತಂದೆ ತಾಯಿ ಮಗು, 3 ವರ್ಷದ ಮಗು, ನಾಯಿ ಕಚ್ಚಿತ್ತು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಅಲ್ಲೇನೋ ಆಸ್ಪತ್ರೆ ಹೋಗಿ ಬರಬೇಕಾದ್ರೆ ಪೊಲೀಸವರು ಅಡ್ಡಗಟ್ಟಿದ್ದಾರೆ. ಪೊಲೀಸವರು ಅಥವಾ ಹೋಗಬೇಕಾದ್ರೆ, ಹೋಗಿ ಬರ್ಬೇಕಾದ್ರೆ ಅಲ್ಲ, ಹೋಗಬೇಕಾದ್ರೆ ಪೊಲೀಸವರು ಅಡ್ಡಗಟ್ಟಿದ್ದಾರೆ. ಇವರು ಪೊಲೀಸರು ಸಾಮಾನ್ಯವಾಗಿ ಅವ್ರ ಹತ್ರ ಸಿಗಾಕೊಂಡ್ರೆ ಯಾಕಪ್ಪ ಬೇಕು ನನಗೆ, ಇವ್ರು ಸುಮ್ಮನೆ ಫೈನ್ ಹಾಕ್ತಾರೆ ಅನ್ನೋ ಬೈಕ್ಕೆ ಪಾಪ ನುಗ್ಗಾಕೋ ಏನೋ ಟ್ರೈ ಮಾಡಿದ್ದಾರೆ. ಪೊಲೀಸರು ಏಕಾಏಕಿ ಅವರನ್ನ ತಡೆದು ನಿಲ್ಲಿಸ್ಲಿಕ್ಕೆ ಟ್ರೈಯನ್ನ ಮಾಡ್ತಾರೆ. ಟ್ರೈ ಮಾಡಿದಾಗ ಮೇಲಿಂದ ಕೆಳಗೆ ಬಿದ್ದು, ಅಂದ್ರೆ ಗಾಡಿ ಕೆಳಗೆ ಬಿದ್ದು 3 ವರ್ಷದ ಮಗುವಿನ ತಲೆ ಮೇಲೆ ಯಾವುದೋ ಒಂದು ಕ್ಯಾಂಟರ್ ವ್ಯಾನ್ ಏನೋ ಹತ್ತು ಬಿಡುತ್ತೆ ಅನ್ನುವಂಥ ವಿಚಾರ ಬರುತ್ತೆ. 3 ವರ್ಷದ ಮಗು ತೀವ್ರ ರಕ್ತಸ್ರಾವದಿಂದ ಅಥವಾ ರಕ್ತ ಸ್ಟಾಪ್ ಆಗದೆ ಕಾರಣ ಆ ಮಗು ಎಕ್ಸ್ಪೈರ್ ಆಗ್ಬಿಡುತ್ತೆ. ನಾನು ಈ ವಿಚಾರ ನೋಡಿದಾಗ ನನಗನ್ಸಿದ್ದೇನು ಅಂತಂದ್ರೆ, ಈ ಸಿಟಿಸನ್ ಮತ್ತೆ ಪೊಲೀಸರ ಕಾನ್ಫ್ಲಿಕ್ಟ್ಸ್ ಇದೆಯಲ್ಲ, ಇದು ಎಲ್ಲಿವರೆಗೂ ತಗೋಗ್ತಿದ್ದೀರಿ? ಜನಸ್ನೇಹಿ ಪೊಲೀಸರಾಗಬೇಕು ಅಂತ ಒಂದು ಕಡೆ ನೋಡಿ, ನಾನು ಎಲ್ಲ ಇಡೀ ಪೊಲೀಸ್ ಇಲಾಖೆನೇ ಹಿಂಗೆ ಇದೆ ಅಂತ ನಾನು ದೂಷಿಸಲ್ಲ. ನನಗೆ ಗೊತ್ತು ಒಳ್ಳೊಳ್ಳೆ ಕೆಲಸಗಳನ್ನ ಪೊಲೀಸರು ಮಾಡ್ತಾ ಇದ್ದೀರಿ. ನಿಮ್ಮ ಕೆಲಸದ ಬಗ್ಗೆ ನನಗೆ ಯಾವುದೇ ರೀತಿಯ ಪ್ರಶ್ನೆ ಇಲ್ಲ, ತಕರಾರಿಲ್ಲ. ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತಂದ್ರೆ ಪೊಲೀಸ್ ಅವರ ಒಂದು ದೊಡ್ಡ ಸಹಕಾರ ಇರಬೇಕು ಮತ್ತೆ ದೊಡ್ಡ ಕೆಲಸಗಳಾಗ್ತಾ ಇರಬೇಕು. ಅಂತಹ ಕೆಲಸಗಳನ್ನ ಪೊಲೀಸರು ತಾವು ಮಾಡ್ತಾ ಇದ್ದೀರಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಎಲ್ಲಾ ಪೊಲೀಸರು ಕೆಟ್ಟವರಲ್ಲ, ಆದರೆ ಇರುವ ಕೆಟ್ಟ ಪೊಲೀಸ್ಗಳಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಎಲ್ಲ ಇಷ್ಟೆಲ್ಲ ಸಿಸ್ಟಮ್ ಇದೆ, ಇಷ್ಟೆಲ್ಲ ಟೆಕ್ನಾಲಜಿ ಇಟ್ಕೊಂಡಿದೀವಿ ಅಂತ ಮಾತಾಡ್ತೀವಿ ನಾವು. ಪೊಲೀಸರು ಅದೊಂದು ಕೊಲೆ ಆದ್ರೆ ಇಮಿಡಿಯೇಟ್ ಹಿಡಿದು ಬಿಡ್ತೀವಿ ಅಂತ ಹೇಳ್ತೀವಿ ನಾವು.
ಯಾರೋ ಒಬ್ಬ ಹೆಲ್ಮೆಟ್ ಹಾಕದೇ ಇರೋನ್ಗೆ AI cameras build ಮಾಡಿದೀವಿ ಅಂತ ಹೇಳ್ತೀವಿ ನಾವು. ಅಷ್ಟೆಲ್ಲ ಟೆಕ್ನಾಲಜಿನ ಇಟ್ಕೊಂಡು ಇವತ್ತಿಗೂ ಕೂಡ ಬೀದಿಲಿ ನಿಂತ್ಕೊಂಡು ಹಿಡಿಯೋಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಯಾಕಿದೆ? ಎಲ್ಲ ಕಡೆ AI camera ಹಾಕಿದ್ದೀರಾ, ಏನ್ ಸಾಧನೆ ಮಾಡಕ್ಕಂಗಾದ್ರೆ ಆ ಕ್ಯಾಮ್ರಾಗಳು? ಈ ತರ ಒಂದು 3 ವರ್ಷದ ಮಗು ಪ್ರಾಣನೇ ಹೊಟ್ಟೋಯ್ತಲ್ರಿ. ಈಗ ಇವರು ಅಷ್ಟೇ, ಈ ಫ್ಯಾಮಿಲಿ ಕೂಡ ಪೊಲೀಸವ್ರಿಗೆ ಇಲ್ಲ ಸರ್ ನನ್ಗೆ ಹಿಂಗೆ ಮಗುಗೆ ನಾಯಿ ಕಚ್ಚಿದ್ರೆ ನಾನು ಹಿಂಗೆ ಹಾಸ್ಪಿಟಲ್ ಕರ್ಕೊ ಹೋಗ್ತಾ ಇದ್ದೀನಿ ಅಂತ ಒಂದು ಮಾತು ಹೇಳ್ಬಿಟ್ಟಿದ್ರೆ ಅವರೇ ಬಿಟ್ಬಿಡ್ತಾ ಇದ್ರೇನೋ. ಯಾಕೆ ತಪ್ಪಿಸ್ಕೊಂಡು ಓಡಾಡೋ ಪರಿಸ್ಥಿತಿಲಿ ಹೋಗಿ ಆ 3 ವರ್ಷದ ಜೀವ ಬಲಿಯಾಯ್ತು ಅಂತಂದ್ರೆ ಏನ್ ಪಾಪ ಮಾಡಿತ್ತದು? ಏನ್ ಪಾಪ ಮಾಡಿತ್ತ ಮಗು ನಾನು ಕೇಳೋದು. ಆ ಮಗು ಮಾಡಿದ ತಪ್ಪೇನು ತನ್ನ ಜೀವನದಲ್ಲಿ? 3 ವರ್ಷ ಏನ್ ತಿಳುವಳಿಕೆ ಇರುತ್ತೆ ಆ ಮಗುಗೆ? ಅಪ್ಪ ಸತ್ತಿದ್ರೆ ಆ ಮಗುಗೆ ಜೀವ ಇರ್ತಾ ಇರ್ಲಿಲ್ಲ, ಆ ಮಗುಗೆ ಜೀವನ ಇರ್ತಾ ಇರ್ಲಿಲ್ಲ, ಅಥವಾ ರೂಪ್ಸೋರ್ ಇರ್ತಾ ಇರ್ಲಿಲ್ಲ, ತಬ್ಲಿಯಾಗಿ ಬೆಳೀತಾ ಇತ್ತು. ಅಮ್ಮ ಸತ್ತಿದ್ರೆ ತಾಯಿ ಇಲ್ಲದೆ ಮಗು ಹೆಂಗ್ ಬೆಳೆಯುತ್ತೆ ಅಂತ. ಈ ಮಗು ಸಾಯ್ದಿದೆಯಲ್ಲ, ಇದೆರಡಕ್ಕಿಂತ ಭಯಂಕರವಾಗಿರುವಂಥದ್ದು. ಸಂತಾನ ಶೋಕಂ ನಿರಂತರಂ, ಪುತ್ರ ಶೋಕ ನಿರಂತರಂ ಅನ್ನುವಂತಹ ಮಾತಿದೆ. ಆ 3 ವರ್ಷದ ಮಗು ಇವತ್ತು ತನ್ನ ಜೀವನ ಕಳ್ಕೊತು, ತನ್ನ ತಾಯಿಯ ಜೀವನ ಕತ್ಲು ಮಾಡೋಯ್ತು, ತನ್ನ ತಂದೆಯ ಜೀವನವನ್ನ ಕತ್ಲು ಮಾಡೋಯ್ತು. ಅಷ್ಟು ಸುಲಭ ಅಲ್ಲ ಅರ್ಗಿಸ್ಕೊಳ್ಳೋದು. ಸ್ವಂತ ತಂದೆ ತಾಯಿಯ ಮುಂದೆ ಮಕ್ಕಳು ಸಾಯೋದು ಅಂತಂದ್ರೆ ಏನ್ ತಮಾಷೆ ಅಲ್ಲ ರೀ, ಅದು ಕಣ್ಮುಂದೆ ಹೋಗುವಂಥದ್ದು. ಏನೇನೋ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆಯಂತೆ. ಬಹಳಷ್ಟು ಬೇಸರದಿಂದ ಮಾತಾಡ್ತಾ ಇದ್ದೀನಿ. ಈ ತರ ಪ್ರಕರಣಗಳಾಗಬಾರ್ದು, ಪೊಲೀಸರು ಎಚ್ಚೆತ್ಕೊಳ್ಬೇಕು, ಬಾಡಿ ಕ್ಯಾಮ್ರಾ ಹಾಕೊಳ್ಳಿ. ಅಲ್ಲಿನ DCPನೋ SPನೋ ಯಾರು ಅದು ಆ ವ್ಯಕ್ತಿ ಈ ತರ ಕೆಲಸ ಮಾಡಿದನನ್ನ ಸಸ್ಪೆಂಡ್ ಮಾಡಿ. Is unfit to be a police officer, suspend ಮಾಡಿ ಏನು ಪ್ರಯೋಜನ ಇಲ್ಲ, ಡಿಸ್ಮಿಸ್ ಮಾಡಿ. ಇದೆಲ್ಲ ಆಗೋದಿಲ್ಲ. ಈಗ ಸಸ್ಪೆಂಡ್ ಮಾಡ್ತೀರಾ ಅಷ್ಟೇ, 2 ತಿಂಗಳು 3 ತಿಂಗಳು 6 ತಿಂಗಳು ಕೆಲ್ಸಕ್ಕೆ ಬಂದು ಸೇರ್ತಾನೆ. ಅವ್ರಿಗೆ ಅಂತಾನೆ ಟ್ರಿಬ್ಯುನಲ್ಸ್ ಇರುತ್ತೆ, ಅಲ್ಲಿ ವಾದ ವಿವಾದಗಳನ್ನ ಮಾಡ್ತಾರೆ, ಬಂದು ಗೆಲ್ತಾರೆ, ಗೆದ್ದು ತಮ್ಮ ಸೀಟಿಗೆ ಅಲಂಕರಿಸಿ ಕೂತ್ಕೊಳ್ತಾರೆ. ಯಾಕೆ ನಾನು ಹೇಳೋವಂಥದ್ದು, ಯಾರೋ ಒಬ್ಬ ಹುಡುಗ ಓಡೋಗ್ತಾ ಇದ್ದಾನೆ ಅಂತಂದ್ರೆ ನಿನ್ನ ಮೇಲೆ ಭಯ ಇದೆ, ಭಯದಿಂದ ಓಡೋಗ್ತಾ ಇದ್ದಾನೆ ಅಂತಂದಾಗ ಯಾಕಪ್ಪ ಫೋರ್ಸ್ಫುಲಿ ಹಿಡಿದು ಫೈನ್ ಹಾಕ ಅಂತದ್ದು ಯಾಕೆ? ಯಾವ ಕಾನೂನು ಹೇಳುತ್ತೆ? ನಾನು ಹೇಳ್ತಾ ಇರೋದು ಅವನು ಟ್ರಾಫಿಕ್ ವೈಲೇಷನ್ ಮಾಡಿದ ತಪ್ಪು ಅಂತ ಖಂಡಿತ ಹೇಳಲ್ಲ. ಟ್ರಾಫಿಕ್ ವೈಲೇಷನ್ ಮಾಡಿದ್ದಕ್ಕೆ ಫೈನ್ ಹಾಕಿ, ಕೇಸ್ ಹಾಕಿ, ಕೇಸ್ ರಿಜಿಸ್ಟರ್ ಮಾಡಿ, ಅವನ ಮನೆಗೆ ನೋಟಿಸ್ ಕಳಿಸಿ, ಕೋರ್ಟಲ್ಲಿ ಬಂದು ಕಟ್ಲಿ. ಎಷ್ಟು ದಿನ ಇನ್ನ ನಾವು ಬೀದಿಲಿ ನಿಂತ್ಕೊಂಡು ಪೊಲೀಸ್ ಹಿಡಿಯೋದಕ್ಕೆ ಬಂದಿದೀವಿ? ಯಾವ ದೇಶದಲ್ಲಿದೆ ಇದು? ನೋಡಿದೀರಾ? ಬೇರೆ ಯಾವ್ದಾರ ದೇಶದಲ್ಲಿ ಇರೋದು ಈ ತರ ನೋಡಿದೀರಾ? ಓವರ್ ಸ್ಪೀಡಿಂಗ್ ಆಯ್ತು ಅಂತಂದ್ರೆ ಅಲ್ಲೆಲ್ಲಿಂದ ನಾವು ಬರ್ತಾನೆ, ಚೇಸ್ ಮಾಡ್ತಾನೆ, ಬಂದ್ಬಿಟ್ಟು ಹಾಕ್ತಾನೆ, ಫೈನ್ ಹಾಕ್ಬಿಟ್ಟು ಹೋಯ್ತಾ ಇರ್ತಾನೆ. ನಮ್ಮಂಗೆ ಎಲ್ಲೂ ಸಿಗ್ನಲ್ ಅಲ್ಲಿ ನಿಂತ್ಕೊಳ್ಳಲ್ಲ, ಯಾವುದೇ ಸರ್ಕಲ್ಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಹಿಡ್ಕೊಂಡು ನಿಂತ್ಕೊಳ್ಳಲ್ಲ. ಸಿಕ್ಕಾಕೊಂಡಾಗ ಅವ್ರಿಗೆ ಡೌಟ್ ಬಂದ್ರೆ ಪಟ್ನೆ ಹಿಡಿತಾರಷ್ಟೇ. ಈ ರೀತಿ ಸಿಸ್ಟಮ್ ತನ್ನಿ. ಇದು ಈ ಮಗುದ ಎಚ್ಚರಿಕೆ ಗಂಟೆ ಆಗ್ಬೇಕು ಈ ದೇಶಕ್ಕೆ. ಈ ದೇಶದ ಜನತೆ ಎಚ್ಚೆತ್ಕೋಬೇಕು. ಇಲ್ಲ ಅಂತಂದ್ರೆ ಇನ್ನೊಂದಷ್ಟು ಮಕ್ಕಳುಗಳು ಹೋಗ್ತವೆ, ಇನ್ನೊಂದಷ್ಟು ಪ್ರಾಣಗಳು ಹೋಗ್ತವೆ, ಇನ್ನೊಂದಷ್ಟು ಓಡೋಗಂತ ಪ್ರಕರಣಗಳಾಗ್ತವೆ. ನನಗೆ ಗೊತ್ತಿಲ್ಲ ನೀವು ಎಷ್ಟರ ಮಟ್ಟಿಗೆ ಇದನ್ನ ಸೀರಿಯಸ್ ಆಗಿ ತಗೊಳ್ತಿರೋ ಅಂತ. ಆ ಮಗುವಿಗೆ ಸೂಕ್ತ ಪರಿಹಾರವನ್ನ ಕೊಡ್ತೀನಿ ಅಂತ ಸರ್ಕಾರ ಒಪ್ಕೊಂಡಿದೆ. ರವಿ ಗಣಿಗ ಶಾಸಕರು ಕೂಡ ಮಾತಾಡ್ತಾ ಹೇಳಿದ್ರು, ವೆರಿ ಗುಡ್, ನೀವು ಕೊಡಿ.
ರವಿ ಗಾಣಿಗ ಅವ್ರಿಗೆ, ಸರ್ಕಾರಕ್ಕೆ, ಎಲ್ಲರಿಗೂ ನಾನು ಮನವಿ ಮಾಡೋದೇನು ಅಂತಂದ್ರೆ, ಆ ಕುಟುಂಬಕ್ಕೆ ಪರಿಹಾರ ಕೊಡುವುದರ ಜೊತೆಗೆ ಸಮಸ್ತ ನಾಡಿನ ಜನರಿಗೂ ಕೊಡಿ. ಈ ರೀತಿ ಪ್ರಕರಣಗಳು ಮತ್ತೊಮ್ಮೆ ಮರುಕಳಿಸದಂತೆ ಪೊಲೀಸ್ ಮಹಾನಿರ್ದೇಶಕರು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ತೀರಾ ಅನ್ನುವಂತಹ ನಂಬಿಕೆಯಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.